ಕೇರಳ ಕನ್ನಡ ಶಾಲೆಗಳಲ್ಲಿ ಮಲಯಾಳಂ ಹೇರಿಕೆ ಮಾಡಲಾಗ್ತಾ ಇದೆ. ಈ ಕುರಿತಂತೆ ಕೇರಳ ಕಮ್ಯುನಿಸ್ಟ್ ಸರ್ಕಾರದ ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡಿಗರು. ಕೋಗಿಲು ನಂತರ ಕೇರಳ ವರ್ಸಸ್ karnataka. ಕೇರಳ ಕನ್ನಡ ಶಾಲೆಗಳಲ್ಲಿ ಮಲಯಾಳಂ ಹೇರಿಕೆಯನ್ನ ಮಾಡಲಾಗ್ತಾ ಇದೆ. ಕೇರಳ ಕಮ್ಯುನಿಸ್ಟ್ ಸರ್ಕಾರದ ನಡೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಮಲಯಾಳಂ ಭಾಷೆ ಹೇರಿಕೆಗೆ ಸಿಎಂ ಸಿದ್ದು ಗರಂ ಆಗಿದ್ದಾರೆ. ಕೇರಳ ಸಿಎಂ ಪಿಣರಾಯಿ ವಿಜಯನ್ಗೆ ದೀರ್ಘವಾದಂತಹ ಒಂದು ಪತ್ರವನ್ನು ಬರೆದಿದ್ದಾರೆ. ಗಡಿ ಜಿಲ್ಲೆಯಲ್ಲಿ ಮಲಯಾಳಂ ಮಸೂದೆ ಜಾರಿಗೆ ಕಿಡಿಕಾರಿದ್ದಾರೆ. ಭಾಷಾ ಮಸೂದೆ ವಿರೋಧಿಸಿ ಪತ್ರವನ್ನ ಕೂಡ ಬರೆದಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವರು. ಕೇರಳ ಸಿಎಂಗೆ ಪತ್ರವನ್ನ ಬರೆದಿರುವಂತಹ ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಮಲಯಾಳಂ ಭಾಷೆಯನ್ನ ಹೇರುವಂತಹ ಕ್ರಮಕ್ಕೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಎಸ್, ಆ ಪತ್ರದಲ್ಲಿ ಏನನ್ನ ಉಲ್ಲೇಖ ಮಾಡಲಾಗಿದೆ ಈ ಕುರಿತಂತೆ ನೀವು ಕೂಡ ಪತ್ರದ ಪ್ರತಿಯನ್ನ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ನೋಡಿ, ಗಡಿನಾಡು ಕಾಸರಗೋಡಿನ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಭಾಷೆಯನ್ನ ಕಡ್ಡಾಯಗೊಳಿಸುವಂತಹ ಕೇರಳ ಸರ್ಕಾರದ ನಿರ್ಧಾರಕ್ಕೆ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೆ ಕನ್ನಡಿಗರು ಎಲ್ಲರೂ ಕೂಡ ತೀವ್ರ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಭಾಷಾ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಸಿಯುವಂತಹ ಈ ಕ್ರಮ ಏನಿದೆ ಇದು ಸಾಂವಿಧಾನಿಕ ಆಶಯಗಳಿಗೆ ವಿರುದ್ಧವಾಗಿದೆ ಎನ್ನುವಂತಹ ಅಭಿಪ್ರಾಯ ವ್ಯಕ್ತಪಡಿಸಿರುವಂತದ್ದು. ಈ ಕೂಡಲೇ ಈ ನಿರ್ಧಾರವನ್ನ ಮರುಪರಿಶೀಲನೆ ಮಾಡುವಂತೆ ವಿಜಯನ್ ಅವರಿಗೆ ಸುದೀರ್ಘವಾದಂತಹ ಒಂದು ಪತ್ರವನ್ನ ಕೂಡ ಬರೆದಿರುವಂತದ್ದು. ಹಾಗೆ ಸಿದ್ದರಾಮಯ್ಯ ಅವರು ಬರೆದಿರ್ತಕ್ಕಂಥ ಪತ್ರದ ಪ್ರತಿಯನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಹಾಗೆ ಕನ್ನಡಿಗರ ಭಾಷಾ ಹಿತಾಸಕ್ತಿ ಕಾಪಾಡೋಕೆ ಕರ್ನಾಟಕ ಸರ್ಕಾರ ಯಾವುದೇ ಸಾಂವಿಧಾನಿಕ ಹೋರಾಟಕ್ಕೂ ಕೂಡ ಸಿದ್ಧ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಕಾಸರಗೋಡು ಶಾಲೆಗಳಲ್ಲಿ ಭಾಷೆ ಕಡ್ಡಾಯ ಸರಿಯಲ್ಲ, ಮಲಯಾಳಂ ಫಸ್ಟ್ ಲ್ಯಾಂಗ್ವೇಜ್ಗೆ ಸಿದ್ದು ವಿರೋಧ. ಗಡಿಯಲ್ಲಿ ಕನ್ನಡ, ತುಳು, ಬ್ಯಾರಿ ಮಾತನಾಡುವವರಿದ್ದಾರೆ. ಮಲಯಾಳಂ ಹೇರಿಕೆ ಮಾಡೋದ್ರಿಂದ ಶೈಕ್ಷಣಿಕ ಧಕ್ಕೆಯಾಗಲಿದೆ, ಮಕ್ಕಳ ಶೈಕ್ಷಣಿಕ ವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅಂತ ಕಳವಳವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಇನ್ನು ಪತ್ರದಲ್ಲಿ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಎಸ್, ಹಾಗಾದ್ರೆ ಈ ಪತ್ರದಲ್ಲಿ ಏನಿದೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಆತ್ಮೀಯ ಶ್ರೀ ಪಿಣರಾಯಿ ವಿಜಯನ್ ಅವರೇ, ಪರಸ್ಪರ ಗೌರವ, ಸಹಕಾರಿ ಒಕ್ಕೂಟ ವ್ಯವಸ್ಥೆ ಮತ್ತು ಹಂಚಿಕೆಯ ಸಾಂವಿಧಾನಿಕ ಜವಾಬ್ದಾರಿಯ ಮನೋಭಾವದಿಂದ ನಾನು ನಿಮ್ಗೆ ಈ ಪತ್ರವನ್ನ ಬರೀತಾ ಇದ್ದೇನೆ. ಹಾಗೆ ಕರ್ನಾಟಕ ಮತ್ತು ಕೇರಳ ನಡುವಿನ ಸಂಬಂಧ ದೀರ್ಘಕಾಲದಿಂದ ಇರುವಂತದ್ದು. ಎರಡು ರಾಜ್ಯಗಳಾದಂತಹ ಕರ್ನಾಟಕ ಮತ್ತು ಕೇರಳ ಕೇವಲ ಭೌಗೋಳಿಕವಾಗಿ ಮಾತ್ರವಲ್ಲದೆ ಆಳವಾದಂತಹ ಸಾಂಸ್ಕೃತಿಕ ಎನ್ ಸಾಂಸ್ಕೃತಿಕತೆಯನ್ನ ಕೂಡ ಹೊಂದಿರುವಂತದ್ದು. ಎಸ್, ಮೈಕಳಿ ಮಕ್ಕಳ ಒಂದು ಶೈಕ್ಷಣಿಕ ವ್ಯವಸ್ಥೆಗೆ ಧಕ್ಕೆ ಆಗತ್ತೆ ಎನ್ನುವಂತಹ ಕಳವಳವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಕೇರಳದ ಭಾಷೆ ಮಸೂದೆಯನ್ನ ಖಂಡಿಸಿ ಡೆಲ್ಲಿಗೆ ನಿಯೋಗ ಭೇಟಿ ನೀಡಲಿದೆ. ಕೇರಳದ ಭಾಷೆ ಮಸೂದೆಯನ್ನ ಖಂಡಿಸಿ ಡೆಲ್ಲಿಗೆ ನಿಯೋಗ ಭೇಟಿ ಮಾಡಲಿದೆ. ರಾಷ್ಟ್ರಪತಿಗಳ ಅಂಗಳಕ್ಕೆ ಕೊಂಡೊಯ್ಯಲು ಘೋಷಣೆಯನ್ನ ಕೂಡ ಮಾಡಿರುವಂತದ್ದು. ಸಿಎಂ ಮತ್ತು ಡಿಕೆ ನೇತೃತ್ವದ ಶೀಘ್ರದಲ್ಲೇ ಡೆಲ್ಲಿಗೆ ನಿಯೋಗ. ರಾಷ್ಟ್ರಪತಿ ಮುಂದೆ ಕೇರಳ ಕಾಯ್ದೆ ಇಡಲಿದೆ ನಿಯೋಗ. ಕೇರಳದ ನಡೆ ವಿರೋಧಿಸಿದ್ದ ವಿರೋಧಿಸಲಿದ್ದಾರೆ ಎಲ್ಲಾ ನಾಯಕರು. ಕೇರಳದ ಭಾಷೆ ಮಸೂದೆಯನ್ನ ಖಂಡಿಸಿ ನಿಯೋಗ ಡೆಲ್ಲಿಗೆ ಭೇಟಿಯನ್ನ ಮಾಡಲಿದೆ. ರಾಷ್ಟ್ರಪತಿಗಳ ಅಂಗಳಕ್ಕೆ ಕೊಂಡೊಯ್ಯಲು ಘೋಷಣೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರ ನೇತೃತ್ವದ ನಿಯೋಗ ಶೀಘ್ರದಲ್ಲೇ ಡೆಲ್ಲಿಗೆ ಪಯಣವನ್ನ ಕೂಡ ಬೆಳೆಸುತ್ತೆ. ಹಾಗೆ ರಾಷ್ಟ್ರಪತಿಗಳ ಮುಂದೆ ಕೇರಳ ಕಾಯ್ದೆಯನ್ನ ಇಡಲಿದೆ. ಕೇರಳದ ನಡೆಯನ್ನ ವಿರೋಧ ಮಾಡಲಿದ್ದಾರೆ ಈ ಮೂಲಕ ಉಭಯ ನಾಯಕರು.